ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನಂದರೆ ನಮ್ಮೂರಲ್ಲಿ ಕೊಂಗಳ್ಳಿ ಮಾದಪ್ಪನ ಪರು ನಡೀತಾ ಇದೆ. ಹೋದ ವರ್ಷ ಇಂಥ ದಿನ ವೀಡಿಯೋ ಮಾಡಿದೆ, ಇವತ್ತು ಒಂದು ವರ್ಷ ಆಗೋಯ್ತು ಆಗಲೇ. ಇವಾಗ ಬನ್ನಿ, ಇವಾಗ ಹೋಯ್ತಾ ತೋರಿಸ್ತೀನಿ ಅಲ್ಲಿ. ಇವಾಗ ನಮ್ಮ ಫ್ರೆಂಡು ಬಂದ, ಇವಾಗ ಬೈಕ್ ಎತ್ಕೊಂಡು ಇವಾಗ ಅಲ್ಲಿ ಪರು ಮಾಡ್ತಿರಲ್ಲ, ಅಲ್ಲಿ ಹೋಗ್ತಾಯಿದ್ದೀನಿ. ಬನ್ನಿ, ಇವಾಗ ಹೋಯ್ತಾ ಸಿಗಲ್ಲ. ನಮ್ಮ ಫ್ರೆಂಡು ಬಾಳೆ ಈಗ ಮಾತಾಡ್ಕೊಂಡಿದ್ದೆ ಕಣ. ಇವಾಗ ನಮ್ಮ ಫ್ರೆಂಡು ಬಾಳೆ ಎಲೆ ತರಕ್ಕೆ ಹೋಗಿದ್ದ, ಇವಾಗ ಬಾಳೆ ಎಲೆ ಎಲ್ಲ ತಂದ. ಶಿಷ್ಯ ಎಲ್ಲೋಗಿದ್ದೇನೋ? ನಮ್ಮ ಫ್ರೆಂಡು ಎಲ್ಲ ತರಕ್ಕೆ ಹೋಗಿದ್ನಂತೆ. ನೋಡಿ ಯಾವ ರೀತಿ ಡಕ್ ಹಾಕಿ ಇದು ಮಾಡ್ತಾವನೆ. ನಮ್ಮ ಫ್ರೆಂಡು ಸಬ್ ಕೊಡು ಅಂತವನೇ, ನೋಡೋದ ಒಂದು ಯಾವುದೋ ಬಟನ್ ಇದೆಯಂತೆ. ಸಾಂಗ್ ಸಾಕಾದಾಗ ಹಾಕ್ತಾನೆ ನಮ್ಮ ಫ್ರೆಂಡು. ನೋಡಿ ಬಂದ ಇಲ್ಲಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಮಗ ಇವತ್ತೆಲ್ಲೂ ಹೋಗಿಲ್ವೇನೋ?
ಇಲ್ಲ ಕಣ,
ಹಾಂ. ಎಮ್ಮಲು ಬಿಡಿದೆ ಮೈಸೂರು ಕೊಂಡಾಗಿನ್ನು. ನೋಡಿ ಇವರು ಹೊಲ್ಗೆರೆ ಅವರು, ನಮ್ಮ ಅಣ್ಣನೇ, ನಮ್ಮ ಚಿಕ್ಕಪ್ಪ ಅವರು. ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ನೋಡಿ ಇಲ್ಲಿ ನಮ್ಮೂರವರು ಫುಲ್ಲು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಎಲೆ ಎಲ್ಲ ಕೊಯ್ಕೊಂಡು. ನಮ್ಮ ಮನೂ ಇಲ್ಲೇ ನಿಂತವನೆ.
ಕರ್ಕೊಂಬಂದಿಲ್ಲ ಪೂಸ್ಕೂರ್ಲೆ 2-3 ಎಕರೆ ಆಸ್ತಿಗ ಸುಮ್ಮನೆ ಮಾಡಿನ 2-3 ಎಕರೆ ಆಸ್ತಿಗ ಅಧಿಪತಿ ಮಾಡಿಲ್ವಾ? ಅಂಬಳಲ್ಲಿ ಏನ್ ಮಾಡ್ಬೇಕು, ಚೌಟ್ರಿಗೆ ಹೋಗ್ಬೇಕದು.
ಒಂದೇ ಬೋರ್ಡ್ 26 ಎಕರೆ ಅದ.
ನೋಡಿ ಫ್ರೆಂಡ್,
ಬೆಳಗ್ ಪರ್ಸೆಂಟ್ ತರಕಾಲರು ಮಗ ಡ್ರೈವರ್ ಕೆಲಸ ಸಿಕ್ತು ಹೋದ್ನ, ಅದರಲ್ಲಿ ಜೀವನ ಮಾಡ್ತಾರೆ.
ರಟಲ್ ಬಲವಿದ್ದ ಕಂಡು ಮಗ ಅದು ಬೇರೆ ಕಥ.
ಏನೇನಿದ್ದು ಎಲ್ಲ ಅಲ್ಲಿ ಮಾತಾಡ್ತಾರೆ.
ಆದ್ರೂ ಒಂದೈತ
ಆಡು ಅಳಿಲಿ ಎಲ್ಲನೂ ಅದೇ ಯಾರ ಇದಾಯ್ತು ಅವ್ರು ಕೊಡ್ತಾರೆ. ಅದೇನ ಏನೋ ಇದ.
ನೋಡಿ ನಮ್ಮ ಬಾವಾಜಿ ಅವರು ತೆಂಗಿನಕಾಯಿ ತುರಿತಿದ್ದಾರೆ ಇವತ್ತು. ಅವಿನ್ ಕುಮಾರ್ ಅವರು ತುರಿತಿದ್ದಾರೆ, ಸರಿತಾರೆ ತೆಂಗಿನಕಾಯಿನ. ಮನು ಕೂಡ ಕಾಯಿ ಸರಿತಾವನೆ. ನಮ್ಮ ಗೌಡ್ಗೆ ಗಿರೀಶ್ ಅಣ್ಣವರು ಈಗ ಬಂದವ್ರೆ ಕೆಲಸ ಮುಗಿದ್ಮೇಲೆ. ನೋಡಿ ಎಲ್ಲ ಸ್ನೇಹಿತರೆ, ಗೌಡ್ಗೆ ಗಿರೀಶ್ ಅಣ್ಣವರು ಬೆಳಗ್ಗೆ ಬಂದು ಕೆಲಸ ಮಾಡಿದೆ, ಈಗ ಬಂದವ್ರೆ ಅಡುಗೆ ಮಾಡೋಕ್ಕೆ. ಎಲ್ಲ ಕೆಲಸ ಮುಗ್ದೈತೆ, ಕೆಲಸ ಮುಗಿದ್ಮೇಲೆ ಈಗ ಬಂದು ಸಾಂಬಾರು ತಿರಿತವ್ರೆ. ಏ ಗೌಡ್ರೆ, ಟೇಸ್ಟ್ ನೋಡಂಗಿಲ್ಲ.
ಬೇಯ್ತ ಅದಕ್ಕೆ ಬಿಟ್ಟಿರೋದು. ಪ್ರಿಪ್ರೇಷನ್ ತುಂಬ ಚೆನ್ನಾಗಿ.
ವಿಡಿಯೋ ಮಾಡ್ಕೊಬಿಡ ನೀನು ಮೊನ್ನೆ ಕೊಡ್ದೆ ಎಲ್ಲರನ್ನೂ ವಿಡಿಯೋ ಮಾಡ್ತಾ.
ಕಮ್ಮನ ಮಠವ ಅಗ್ರಣಿ ಕೂಡ.
ಅದೇ ಸೀಸ್ಬಿಟ್ರೆ ಗಮ್ ಅಂತ.
ಗಮ್ಮನಂಗೆ ಹೆಂಗೆ ಗೌಡ್ರೆ?
ಕೊಬ್ಬರಿ ಆಸಕ್ತಿ ಹೇಳಿದ್ರೆ ಕೊಡ್ತಿದ್ದೆಲ್ಲ ನಾನೇ. ಟೇಸ್ಟ್ ಅವು ಇಲ್ಲಿ ಟೇಸ್ಟ್ ಇರ್ಬೇಕು ಅಕ್ಕ.
ಗಿರೀಶಣ್ಣ
ಕೈ ಹಾಕುಡ ಸೌಟ್ಲಾಡ್ರ.
Thank you support ಮಾಡಿದ್ಕೆ ಫುಲ್ಲು. ನೀವು ಕೈ ಹಾಕೋ ಗಂಟೆ ಹಲಸಿನ ಬೇಗ ಮುಗ್ದದ. ಸೋಮಣ್ಣ ಮುಗೀತ ಕೆಲಸ?
ಹಂಗೆ ನಮ್ಮ ಫ್ರೆಂಡೆಲ್ಲ ಬೇಜಾರಾಯ್ತು ಅಂದ್ಬಿಟ್ಟು ಹಲಸಿನ ಹಣ್ಣು ಬಿಡ್ಸಿದ್ನಲ್ಲ, ಅದನ್ನೆಲ್ಲ ಹಲಸಿನ ಹಣ್ಣು ಬಿತ್ತೆಲ್ಲ ಬೇಯಿಸ್ತಾ ಇದ್ದೀವಿ ಇಲ್ಲಿ.
ನೋಡಿ ಫ್ರೆಂಡ್, ನಮ್ಮ ಹೂವಿನವರು 50,000 ರೂಪಾಯಿ ಸಂಬಳ ತಗೊಂಡು ಇವತ್ತು ಹೆಂಗ್ ರಜಾ ಇವನೇ ಜುಬಿಲೆಂಟು HR ಬೇಕಾದ್ರೆ.
ಇವಾಗ ಮುದ್ದೆ ಎಲ್ಲ ಒನ್ಸ್ಬೇಕು, ಒನ್ಸಾಯ್ತು, ಕಟ್ಬೇಕು ಇವಾಗ ಮುದ್ದೆ.
ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಹಲಸಿನ ಬಿದ್ದೆ ಬೇಯಿಸ್ತಿದೀವಿ ಟೈಮ್ ಪಾಸ್ಗೆ.
ಹಾ ಸರಿ.
ಏ ಬೇಡ.
ಆಯ್ತು.
ಇವಾಗ
ಏನ್ ಮಾಡಲ್ಲ?
ಇಲ್ಲ ಇರೋಣ.
ಕರೆಕ್ಟಾಗಿ ಬರ್ತದ.
ಇದು ಮಲ್ತದ ಇಲ್ಲಿ.
ಬಟ್ಟ ತಗೊಂಡ್ ಹಿಡ್ಕ.
ಅಣ್ಣ ಹಿಡ್ಕಣ ಇದೆ.
ಲೈಕ್ ಮಾಡಿ, ಶೇರ್ ಮಾಡಿ ಅಣ್ಣ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
<laughs>
ಕುರಿ ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ.
ಎಲ್ಲಿ ಇನ್ನೊಂದ್ಸಲ?
ಈಗ ಹಿಡ್ಕ ಮರೆ.
ಇನ್ನೊಂಚೂರು ಬೇಯಲಿ ಅದು.
ಸಾಕು.
ಏ ಅತ್ತಿ ಮಾಡೋಡ ಒತ್ತರಿಂದ.
ಎಲ್ಲ ಇದ ತೋರಿಸಿ ಪೇಸ್.
ಒಂದ್ ಮುದ್ದೆ ತೆಗ್ದಿಲ್ಲ ನೀನು, ವಿಡಿಯೋ ಬೇರೆ ಮಾಡು. ಹಾ.
OTP number
ಮುದ್ದೆ ತೆಗ್ದಿಲ್ಲ ಇನ್ನುವೇ, ವಿಡಿಯೋ ಬೇರೆ ಮಾಡು.
ಇಲ್ಲ ಇಲ್ಲ, ಚೆಕ್ ಮಾಡೋದು ಬಂದು OTPನೇ ಬಂದಿಲ್ಲ. ಅವನು ಅಲ್ಲೇ ಇದ್ದಾನೆ.
ಆಮೇಲೆ ಒಂದ್ ಮಾಡಿ ತಕ ಆಫ್ ಮಾಡ್ಲಾ?
ಇರೋ ಅದೇ
ಕೈ ಬೆಳಗ್ಸಕ ನೀನು ಐಕಲ್ದ.
ಉಪ್ಪೆರಡು ಉಪ್ಪು.
ಇದೊಂದು ಪ್ಯಾಕೆಟ್ ಅದ, ಅದೇನ ಕುಸೋಣ.
ಊಟ ಬರಕ್ಕಾಗಲ್ಲ ಅಂದ್ರೆ
ನಂದೇ ಇದಾಗ್ಬಿಟ್ಟದ. ನೀವು ನನ್ನ ಇತ್ತಾಗ ಈ ಕಡೆ ಲೆಫ್ಟ್.
ನಿಮ್ದೇನ ಇದು? ಅಡಿ ಪೀಸ್ ಕೆಡಿಕ ತಟ್ಟ ನಾನೇ ಬರೋ ಕೋರ್ಟ್ ಹೋಗ್ಬೇಕು ಹೋಗಿ ಹೋಗಿ ಅಂತ ಕೂತಾನೆ.
ಭಾನುವಾರ ಹೋದ್ರ ಬೆಳಿಗ್ಗೆ 10 ಗಂಟೆ ಕಾಡ್ಬಿಡ್ತೀನಿ. ಸೋಮವಾರ ಪೂಜೆ ಮಾಡ್ಕೊಂಡು.
ಹ್ಞೂ ಕಣೋ, ಹಿಡಿತಾ ಇದೀನಿ ನೋಡು. ಚೆನ್ನಾಗಿ ಬರ್ತಿದ್ಯಾ ಬಿಡು, ತಲೆಗೆಡ್ಸ್ಕೊಬಿಡು.
ನೀನೇ ಕಾಣ್ತಾ ಇದಕ್ಕೆ?
ಹ್ಞೂ ಅಣ್ಣ, ನಾನು ಕಾಣ್ಬೇಕಲ್ವ.
ನೀವು ಒಬ್ನೇ ಬೀಳ್ತಾ ಇದೆ, ಜನಗಳು ಬೀಳ್ತಾ ಇಲ್ಲ.
ಜನನು ಬೀಳ್ತವ್ರ?
ಇಲ್ಲ, ಬೀಳ್ತಾ ಇಲ್ಲ. ನೀವು ಒಬ್ನೇ ಅಷ್ಟೊತ್ತಿಂದ ನೋಡ್ಬೇಕಾರ.
ವಿಡಿಯೋ ಬತ್ತು ನೋಡ್ಕೊಳ್ಳಿ, ನೀವು ಕಾಣ್ತಿದ್ದೀರಿ.
ನಾನ್ ನೋಡ್ತೀನಿ ಬೇಕಾರ, ನೀವು ಒಬ್ನೇ ಬಿದ್ದಿರ.
ನೋಡಿ, ನಮ್ಮ ಮಾವ ಅವರು ಮುದ್ದೆ ಹೊಂದ್ಸ್ತವ್ರೆ.
ಗಂಟು ಬಂದ್ಬಿಡ್ತು ಕೂಡ.
ಏನೋ ಇದೆ ಸುಮಾರು.
ಹಂಗ್ಯಾಕ್ರೆ ನೀರು ಇಲ್ಲ. ಅಡಿಯದ ಅಡಿಯದ ಎಲ್ಲ ತಿರುಗದ ಎತ್ಬೋದು ಬಿಡಿ.
ಗುರುಗಳು ಬಂದ್ರು, ಪೂಜೆಗೆ ಸಿದ್ಧತೆ ಮಾಡ್ಕೋತಾರೆ ಈಗ.
ಇಟ್ಬಿಟ್ಟು ತೊಪ್ಪನ ತಗೊಂಡ್ ಮಡಗಿರು.
ಮಡಿ ಎಲೆ ಎಲೆ ಪಂಚ ಮಡಿ.
ಪೂಜೆಗೆ ಸಿದ್ಧತೆ ನಡೀತಿದೆ.
ಬಂದನ ಇಲ್ಗ. ಹಂಗೆ ಬೈಕಲ್ಲಿ ಬಂದು ನಮ್ಮ ಅಪ್ಪನ ಕರ್ಕೊಂಡು ಹೋಗೋದ ಅಂದ್ಬಿಟ್ಟು ಇವಾಗ ನಮ್ಮ ಅಪ್ಪನ್ನೆಲ್ಲ ಕರ್ಕೊಂಡು ಇವಾಗ ಹೋಗ್ಬೇಕು. ಅಲ್ಲಿ ಪೂಜೆ ನಡೀತಾ ಇದೆ. ಇವಾಗ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಹೋಗಿ ಅಲ್ಲಿ ಸಿಗೋದ.
ಅಲ್ಲಿ ಕರಿ ಅನ್ನೋ ತಕ ಕರಿ ಅನ್ನೋದಲ್ಲಿ ಊಟ ಮಾಡುವ.
ಏ ಬಿಸ್ಲೆಲ್ಲ ಕಾವು ಕಣ.
ನಾವು ಕುತ್ಕೊಳ್ಳ.
ಏನು?
ಕುಂತ್ಕೋಬೇಕು ಶ್ಯಾಮ ಒಬ್ನೇ ಮುಂದಿರೋದು.
ಯಾರು ಬಲಿ ಹಾಕ್ಬಿಡಿ. ಏ ಇದಕ್ಕ ಕರ್ಪೂರ.
ಮಾಡ್ತಾನೆ ಬಿಡು.
ಏ ಹೇಳ್ಬೇಡ ಕೊಂಗಳೆ ಮಾದಪ್ಪನ್ಗೆ.
ಶುರು ಮಾಡಿ ಈಗ.
ತಮ್ಡಪ್ಪನವರು ಬಾಯಿ ಹಾಕೊಂಡು ವಿಡಿಯೋ ಮಾಡಪ್ಪ.
ಸಾಮಾಜ.
ಯಾರ ಆಗ ಮುಟ್ಟ ಆಗೋಯ್ತಾರೋ.
ಹಾ, ಮಾಡಿ ಮಾಡಿ. ಏನ? ಏ ಒಂದ್ ಚೂರ್ ಚೂರ್ನಾರ ಹಾಕ್ಬೇಕು.
ಏ, ಅರ್ಧ ಹಾಕಿ ಅಂದವ್ರಿಗೆ ಹಾಕಿ.
ಹಾ, ಮಾಡ ಆಯ್ತು ಕಪ್ಪ ಅವ್ರು.
ಎಲ್ಲ ಕ್ಯಾಮ್ರಾ ನೋಡಿ.
ಎಲ್ಲೇ ಬರ್ತಾ ಇದ್ದ?
ಕೊಂಗಳಿ ಮಾದಾಪುರ್ ಒಂದ್ಸಲ ಹೋಗೇನೆ. ಮುಖ ತೋರಿಸಿ ಕ್ಯಾಮ್ರಾಗ.
ಒಂದ್ ಪಂದಿ ಕೂತ್ಕೊಂಡು ಆಮೇಲೆ ಇರ್ತಾರ.
ಶೇಬ.
ಕೊಂಗಳೆ ಮಾದಪ್ಪನ್ಗೆ.
ಇವಾಗ ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಬಂದು ದೇವ್ರದ್ದು. ಇವಾಗ ಇಲ್ಲಿ ಒಂದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದೆ, ಅದು ಆರ್ಡ್ರು ಬಂದೈತೆ. ಇವಾಗ ಇಲ್ಲಿ ಕಾಯ್ಕೊಂಡು ಕುಂತಿದ್ದೀನಿ. ಇವಾಗ ಅದು ಬಂದ ಮೇಲೆ ಸಿಗೋದ ಬನ್ನಿ.
ಈಸ್ಕೊಂಡು ಹೇಳೋಣ ಈಸ್ಕೊಂಡು ಅಂತ.
ಅಣ್ಣಂಗೆ ಕೊಡ, ಅಣ್ಣಂಗೆ ಕೊಡ. ಇವಾಗ ಬೋಟ್ ಕಂಪ್ನಿಲಿ ಬುಕ್ ಮಾಡಿದ್ದು ಬಂದೈತೆ. ಇದು 1450 ರೂಪಾಯಿ. ಇವಾಗ ಮೆನು ಕಾರ್ಡ್ ಎಲ್ಲ ಬಂದೈತೆ. ಬನ್ನಿ ಇವಾಗ ಓಪನ್ ಮಾಡೋದು, ಯಾವ ರೀತಿ ಐತೆ ಎಲ್ಲ ಚೆಕ್ ಮಾಡೋದು.
ಹ್ಞೂ, ನಿಜ.
ಬಾಕ್ಸ್ ಎಲ್ಲ ಒಂಥರ ಕ್ರೇಜಿಯಾಗೈತೆ. ಬಿಲ್ಡ್ ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ.
ಇದರಲ್ಲಿ ಇನ್ನೇನು ಇಲ್ಲ.
ಇವಾಗ ಆನ್ ಮಾಡೋದ ಬನ್ನಿ. ಇವಾಗ ಸಾಂಗ್ ಎಲ್ಲ ಕನೆಕ್ಟ್ ಮಾಡಿದ್ದೀನಿ. ಇವಾಗ ಬ್ಲೂಟೂತ್ ಎಲ್ಲ ಕನೆಕ್ಟ್ ಮಾಡ್ದೆ, ಸೌಂಡ್ ಯಾವ ರೀತಿ ಬರುತ್ತೆ ಇವಾಗ ಚೆಕ್ ಮಾಡೋದ ಬನ್ನಿ.
ಚೆನ್ನಾಗಿದೆ.